ಬೆಳಗಾವಿ ಗೋವಾ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಯು ಭಾಗಶಃ ಸ್ಥಿತಿಯಲ್ಲಿದ್ದು, ಈ ವರ್ಷವೂ ಕೂಡ ಮಳೆಗಾಲದಲ್ಲಿ ಜೊಯ್ಡಾ ತಾಲೂಕಿನ ಜನರು ರಸ್ತೆಯಲ್ಲಿನ ಕಿರಿಕಿರಿಯನ್ನ ಮತ್ತೆ ಅನುಭವಿಸುವಂತಾಗಿದೆ. ಬೆಳಗಾವಿ ಗೋವಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಖಾನಾಪುರದಿಂದ ರಾಮನಗರ ಹಾಗೂ ರಾಮನಗರದಿಂದ ಅನ್ಮೋಡ ರಸ್ತೆಯ ದ್ವಿಪಥ ಕಾಮಗಾರಿ ನಡೆಯುತ್ತಿದ್ದು, ಕಳೆದ ನಾಲ್ಕು ವರ್ಷಗಳಿಂದ ಈ ರಸ್ತೆಯ ಕಾಮಗಾರಿ ಸಾಗುತ್ತಿದ್ರೂ ಇನ್ನೂ ಪೂರ್ಣಗೊಂಡಿಲ್ಲ. ಸದ್ಯ ಈ ಮಾರ್ಗದ ಕಾಮಗಾರಿ ತೀವ್ರವಾಗಿ ಮಂದಗತಿಯಲ್ಲಿ ಸಾಗುತ್ತಿದ್ದು, ಕೆಲವೆಡೆ ಅಗಿದಿರುವ ಈ ರಸ್ತೆಯಲ್ಲಿ ಮಳೆಯಿಂದ ಕೆಸರುಮಯವಾಗಿ ದೊಡ್ಡ ಹೊಂಡಗಳು ಬಿದ್ದಿವೆ. ಹೀಗಾಗಿ ಮಳೆಗಾಲದಲ್ಲಿ ಮತ್ತೆ ಸಂಚಾರಕ್ಕೆ ಈ ರಸ್ತೆಯನ್ನ ಆಡಳಿತವು ಬಂದ್ ಮಾಡಬೇಕಾದ ಅನಿವಾರ್ಯತೆ ಉಂಟಾಗಲಿದೆ. ಈ ಮಾರ್ಗದಲ್ಲಿನ ಬಾಕಿ ಉಳಿದ ಕಾಮಗಾರಿಯನ್ನ ಪೂರ್ಣಗೊಳಿಸಲು ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಲಾಗಿದ್ದು, ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗಡುವು ನೀಡಲಾಗಿದೆ. ಆದರೆ ಮಳೆಗಾಲ ಆರಂಭವಾಗುವ ಮುನ್ನವೇ ಅಪಾಯಕಾರಿ ಸ್ಥಳದಲ್ಲಿ ರಸ್ತೆ ಕಾಮಗಾರಿ ಭಾಗಶಃ ಪೂರ್ಣಗೊಳ್ಳಲಿದೆ ಎಂದು ಜನರ ನಿರೀಕ್ಷಣೆಯಾಗಿತ್ತು. ಆದರೆ ಇಲ್ಲಿನ ವ್ಯವಸ್ಥೆ ನೋಡಿದ್ರೆ ರಸ್ತೆಗಳನ್ನ ಅಗೆಯುವುದು ಬಿಟ್ರೆ ಇದುವರೆಗೂ ಯಾವುದೇ ಕಾಮಗಾರಿ ಪೂರ್ಣಗೊಂಡಂತೆ ಕಾಣ್ತಿಲ್ಲ. ಅಲ್ಲದೆ ಅಗೆದ ರಸ್ತೆಗೆ ನೀರು ಸಿಂಪಡಿಸದೇ ಇರುವುದರಿಂದ ರಸ್ತೆಯಲ್ಲಿ ಸಂಚರಿಸುವ ಸಾರ್ವಜನಿಕರು ಧೂಳಿನಿಂದ ಹೈರಾಣಾಗುವಂತಾಗಿದೆ. ಖಾನಾಪುರದಿಂದ ಅನಮೋಡದವರೆಗೆ ಸೇತುವೆಗಳ ನಿರ್ಮಾಣ ಹಾಗೂ ರಸ್ತೆ ಕಾಂಕ್ರೀಟೀಕರಣಕ್ಕಾಗಿ ರಸ್ತೆಯನ್ನ ಅಗೆಯಲಾಗಿದೆ. ರಾಮನಗರದಿಂದ ಅನಮೋಡದವರೆಗಿನ ಹತ್ತಿ ಸೇತುವೆ, ಕ್ಯಾಸಲ್ ರಾಕ್ ಕ್ರಾಸ್ ಹಾಗೂ ಅನಮೋಡದಿಂದ ಗೋವಾ ಗಡಿವರೆಗಿನ ರಸ್ತೆಯುದ್ದಕ್ಕೂ ಚರಂಡಿ ನಿರ್ಮಾಣ ಕಾಮಗಾರಿ ಅಪೂರ್ಣವಾಗಿದೆ. ಹತ್ತಿ ಸೇತುವೆ ಬಳಿ ಸುಮಾರು ಎರಡ್ನೂರು ಮೀಟರ್ ರಸ್ತೆ ಮಳೆಗಾಲದಲ್ಲಿ ಸಂಪೂರ್ಣ ಕೆಸರುಮಯವಾಗಿದ್ದು ದೊಡ್ಡ ಹೊಂಡಗಳಿವೆ. ರಾಮನಗರದಿಂದ ಖಾನಾಪುರದವರೆಗಿನ ರಸ್ತೆಯೂ ಇದೇ ಸ್ಥಿತಿಯಲ್ಲಿದೆ. ಹೀಗಾಗಿ ಮಳೆಗಾಲದಲ್ಲಿ ಈ ಬಾರಿಯೂ ಮಾರ್ಗ ಸಂಚಾರಕ್ಕೆ ತೀರಾ ಅಪಾಯಕಾರಿಯಾಗಿ ಪರಿಣಮಿಸಲಿದೆ.
ನಮಸ್ಕಾರ, ನಾನು ರಾಜಾರಾಮ್ ನಾಯ್ಕ್ ಅಂತ ಮಾತಾಡೋದು ಅನ್ಮೋಡಿಂದ. ನೋಡಿ, ನಮಗೆ ಇದು National Highway seven forty eight Belagavi to Goa ಈ ರೋಡು ಈ ಕಾಂಟ್ರಾಕ್ಟ್ರ್ ಯಾರೋ ತೊಗೊಂಡಿದ್ದಾರೆ. ಅವರು ಆನೆ ಓಡಿಂದ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಮಳೆಗಾಲ ಮಖದ ಮೇಲೆ ಬಂದಿದೆ, ಹದಿನೈದು ದಿವಸ ಉಳಿದಿದೆ ಮಳೆಗಾಲಕ್ಕೆ. ಅದು ಈ ರೋಡು ಒಂದು ವರ್ಷ ಆಗುವಂಥ ಸಂಭಾವನೆ ಇಲ್ಲ. ಅದು ದಯವಿಟ್ಟು ನಾವು ಡಿ ಸಿ ಸಾಹೇಬರಿಗೆ ಎಲ್ಲರಿಗೂ ಮನವಿ ಮಾಡ್ತೀವಿ, ದಯವಿಟ್ಟು ಇದೆಲ್ಲ ಆ ಕಾಂಟ್ರಾಕ್ಟರ್ ಗಮನಕ್ಕೆ ತಂದು ಅರ್ಜೆಂಟಾಗಿ ವರ್ಕ್ ಮಾಡಬೇಕಂತ ವಿನಂತಿ ಪಡಿಸ್ತೀನಿ. ನಮಗೆ ಈಗ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಸ್ಕೂಲ್ ಮಕ್ಕಳಿಗೆಲ್ಲ ನಾಳೆ ತೊಂದರೆ ಆಗ್ಬೋದು. ಇವಾಗೆಲ್ಲ ರಾಡಿ ಮಾಡಿ ಇಟ್ಟಿದ್ದಾರೆ, ಅದರಲ್ಲಿ ನೀರೆಲ್ಲ ಹೊಂಡ ತುಂಬ್ಕೊಂಡ್ರೆ ವೆಹಿಕಲೆಲ್ಲ ಸಿಗಾಕೊಳ್ಳೋ ಸಂಭಾವನೆ ಇದೆ. ಅದಕ್ಕೋಸ್ಕರ ದಯವಿಟ್ಟು ಅವ್ರ ಮೇಲೆ ಗಮನ ತಂದು ತುರಂತ ಅವರಿಗೆ ಆದೇಶ ಮಾಡಿ ನೀವು ರೋಡ್ ತುರಂತ ಇದು ಮಾಡಬೇಕಂತ ನಮ್ರ ವಿನಂತಿ ಮಾಡ್ತೀನಿ.
ಗೋಕರ್ಣ ಶಿರ್ಸಿ ರಾಜ್ಯ ಹೆದ್ದಾರಿ ನೂರ ನಲವತ್ಮೂರರ ಮಾದನಗೇರಿಯಿಂದ ರೈಲ್ವೆ ನಿಲ್ದಾಣಕ್ಕೆ ಸಾಗುವ ಮಾರ್ಗದಲ್ಲಿ ಬೃಹತ್ ಹೊಂಡಗಳನ್ನು ಮುಚ್ಚಿ ಸರಿಪಡಿಸಲಾಗಿದ್ದು, ಕಿತ್ತು ಹೋದ ರಸ್ತೆಗೆ ದುರಸ್ತಿ ಭಾಗ್ಯ ದೊರೆತಿದೆ. ಹಲವು ವರ್ಷಗಳಿಂದ ಮುಖ್ಯ ರಸ್ತೆಯಿಂದ ಕೇವಲ ಒಂದು ಕಿಲೋಮೀಟರ್ ದೂರದ ರಸ್ತೆಯನ್ನ ಸರಿಪಡಿಸದೆ ಬಿಟ್ಟ ಪರಿಣಾಮ ದೊಡ್ಡ ಹೊಂಡಗಳು ಬಿದ್ದು ವಾಹನ ಸಂಚಾರಕ್ಕೆ ತೊಡಕಾಗುತ್ತಿತ್ತು. ಈ ಬಗ್ಗೆ ಸಾರ್ವಜನಿಕರು ಹಲವು ಬಾರಿ ಮನವಿ ಮಾಡಿದ್ರೂ ಪ್ರಯೋಜನವಾಗಿರಲಿಲ್ಲ. ಪ್ರವಾಸಿ ತಾಣಕ್ಕೆ ಸಂಪರ್ಕ ಕಲ್ಪಿಸುವ ಈ ರೈಲ್ವೆ ನಿಲ್ದಾಣದ ರಸ್ತೆ ಸ್ಥಿತಿಯನ್ನ ಮುಂಜಾವು ಡಿಜಿಟಲ್ ವರದಿ ಮಾಡಿತ್ತು.
ನಿತ್ಯ ಸಂಚರಿಸಲು ಪರದಾಡುವ ಪ್ರವಾಸಿಗರು, ವಾಹನ ಸವಾರರ ಕುರಿತು ಸಚಿತ್ರವಾಗಿ ವಿವರಿಸಲಾಗಿತ್ತು. ಇದರ ಪರಿಣಾಮ ಎಚ್ಚೆತ್ತುಕೊಂಡ ಇಲಾಖೆ ರಸ್ತೆಯನ್ನ ಸರಿಪಡಿಸಿದ್ದು ಸುಗಮ ಸಂಚಾರಕ್ಕೆ ಅನುವಾಗಿದೆ. ಜನರ ಸಮಸ್ಯೆಯನ್ನ ಬಿತ್ತರಿಸಿ ಅಧಿಕಾರಿಗಳು ಸ್ಪಂದಿಸುವಂತೆ ಮಾಡಿದ karavali munjavu digital ವರದಿಗೆ ಸಾರ್ವಜನಿಕರು ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ.